Good morning guys, welcome back to my channel. So guys, first time ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಮತ್ತು ಹಾಗೆ ರಿವ್ಯೂ ಕೂಡ ಮಾಡ್ತಾ ಇರ್ತೇನಂತೆ ನಾನು. ಸೊ ನೋಡಿ ಎಂಜಾಯ್ ಮಾಡಿ ಗೈಸ್. ಹಾಗೆ ಅಂದರೆ ಇನ್ಮೇಲಿಂದ ನಾನು ಡೈಲಿ ಒಂದೊಂದು ವ್ಲಾಗ್ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಕೂಡ ಮಿಡಲ್ ಅಂದರೆ ಯಾವ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೇ. ಸೊ ನಾವು ಏನು ಡಾಕ್ಟರ್ ಬ್ರೋ ಥರ ಅಷ್ಟೊಂದು ದೊಡ್ಡ ರೇಂಜಲ್ಲೆಲ್ಲ ವ್ಲಾಗ್ ಇರೋಲ್ಲ ನಮ್ಮದು. ಸೊ ಡೈಲಿ ನನ್ನ ಅಂದರೆ ಇವಾಗ ನಾನು ಬೆಳಗ್ಗೆ ಎದ್ದಾಗಿಂದ ಮಲ್ಕೊಳ್ಳೋವರೆಗೂ ಏನಾಗುತ್ತೆ ಅದನ್ನೇ ಎಷ್ಟೊಂದು 10ರಿಂದ 12 ನಿಮಿಷ ಲಾಗ್ ಮಾಡಿಬಿಟ್ಟು ಹಾಕ್ತೇನಂತೆ. ಸೊ ಮೇ ಬಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಸಪೋರ್ಟ್ ಮಾಡಿ. ಒಬ್ಬ ಅಂದರೆ ಯಾವ ಥರ ಒಬ್ಬ ಮಿಡಲ್ ಕ್ಲಾಸ್ ಜನಗಳಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ನೀವು ಕೂಡ. ಸೊ ಓಕೆ ಗೈಸ್, ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಮತ್ತೆ ಪ್ರತಾಪ್ ಬಗ್ಗೆನೇ ಪ್ರೋಮೋ. ಗೈಸ್, ಎಷ್ಟು ಜನಗಳು ಅನಿಸುತ್ತೆ ಅಂದರೆ ಇವಾಗ ಫುಲ್ ಪ್ರತಾಪ್ದು ಟ್ರೆಂಡಿಂಗ್ ಇರೋಗೋಸ್ಕರ, ಅಂದರೆ ಪ್ರತಾಪಿಂದನೇ ಇವಾಗ TRP ಜಾಸ್ತಿ ಆಗ್ತದೆ, ಪ್ರತಾಪ್ ಮತ್ತು ಸಂಗೀತದಿಂದ. ಬಟ್ ಈ ವೀಕಲ್ಲಿ ಸಂಗೀತದು ಜಾಸ್ತಿ ಜಗಳಗಳು ಆಗಿಲ್ಲ, ಅದಕ್ಕೋಸ್ಕರ ಪ್ರತಾಪ್ನ ಟಾರ್ಗೆಟ್ ಮಾಡಿ ಅಂದರೆ ಪ್ರೋಮೋಲ್ ಆಗಿರ್ಬೋದು ಎಪಿಸೋಡಲ್ ಆಗಿರ್ಬೋದು ಜಾಸ್ತಿ ಪ್ರತಾಪ್ ಬಗ್ಗೆನೇ ನೆಗೆಟಿವ್ ಆಗಿ ತೋರ್ಸೋದು ಮಾಡ್ತಿದ್ದಾರೆ. ಅದಕ್ಕೋಸ್ಕರನೇ ಅವರು ನಿಮ್ಗೆ ಗೊತ್ತಿರ್ಬೋದು, ಯಾರು ಜ್ಯೋತಿಷಿಗಳು ಬಂದಾಗಲೂ ಕೂಡ ಪ್ರತಾಪ್ ಬಗ್ಗೆ ಏನಕ್ಕೆ ನೆಗೆಟಿವ್ ಆಗಿ ಹೇಳ್ತಿದ್ರು ಅಂದರೆ, ಇವಾಗ ನೋಡಿ ಪ್ರತಾಪ್ ಅವ್ರ ಬಗ್ಗೆ ನೆಗೆಟಿವ್ ಹೇಳ್ತಿರ್ತಾರೆ ಅಂತಂದರೆ ಆ ಎಪಿಸೋಡ್ನ ಯಾರೂ ಕೂಡ ಬಿಡಲ್ಲ, ಡೆಫಿನೆಟ್ಲಿ ಕೂತ್ಕೊಂಡು ನೋಡೇ ನೋಡ್ತಾರೆ. ಅದರಲ್ಲೂ ಕೂಡ ಆ ಪ್ರೋಮೋನ ಬೆಳಿಗ್ಗೆ ಟೈಮಲ್ಲೇ ಬಿಟ್ಟಿದ್ರು. ಸೊ ಬೆಳಿಗ್ಗೆ ಟೈಮಿಂದ ರಾತ್ರಿ ಅನ್ನೋಷ್ಟರಲ್ಲಿ ತುಂಬ ಜನಕ್ಕೆ ರೀಚ್ ಆಗಿರುತ್ತೆ ಅದು. ಇವಾಗ ಒಂದು ಪ್ರೋಮೋನ ಮಧ್ಯಾಹ್ನ ಅಥವಾ ಸಾಯಂಕಾಲ 6 ಗಂಟೆಗೆ ಬಿಟ್ಟರೆ ಅಷ್ಟು ಜನಕ್ಕೆ ರೀಚ್ ಆಗಲ್ಲ. ಬಟ್ ಬೆಳಿಗ್ಗೆ 8 ಗಂಟೆಗೆ ಬಿಟ್ಟರೆ ಪ್ರೋಮೋನ, ಸೊ ಒಂದು ದಿನ ಟೈಮ್ ಇರುತ್ತೆ ಪ್ರೋಮೋ ಎಲ್ಲರೂ ಕೂಡ ನೋಡೋಕ್ಕೆ, ರೀಚ್ ಆಗೋಕ್ಕೆ. ಮತ್ತು ಎಪಿಸೋಡು ಫುಲ್ TRP high ಆಗಿತ್ತು ಅವತ್ತು, ಅಂದರೆ ಪ್ರತಾಪ್ ಅವ್ರ ಜ್ಯೋತಿಷ್ ಅವ್ರು ಬಂದಾಗ. ಸೊ ಇದೇ ಥರನೇ ಮಾಡಿಕೊಂಡು ಇವನ್ ಅಂದರೆ ಇವತ್ತು ಬಿಟ್ಟರು ಪ್ರೋಮೋ ಕೂಡ ಅದೇ ಥರ ಬಿಟ್ಟಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು ಗೈಸ್, ಅಂದರೆ ನಿನ್ನೆ ಎಪಿಸೋಡಲ್ಲಿ ಒಂದು ಗೇಮ್ ಆದ ತಕ್ಷಣವೇ ಅದನ್ನು ಸ್ಟಾಪ್ ಮಾಡ್ತಾರೆ ಅಲ್ಲಿಗೆ. ಸೊ ಆ ಗೇಮ್ ಆದಮೇಲೆ ಆದಂತಹ ಇದನ್ನು ಅಂದರೆ ಇಲ್ಲಿ ಕಂಟಿನ್ಯೂ ಮಾಡೋದು ಪ್ರೋಮೋಲಿ. ಸೊ ಮತ್ತೆ ಕೂಡ ಅಂದರೆ ಯಾವ ಥರ 4ನೇ ಟಾಸ್ಕ್ ಬಂದಿರುತ್ತೆ, ಆ ಟಾಸ್ಕ್ ಕೂಡ ಅದೇ ಟಾಸ್ಕ್ ಹೇಳಿದ್ದು ನಾನು ನಿನ್ನೆ, ಯಾವುದದು ಏನದು ಬಾಲು ಸಾಗಲಿ ಮುಂದೆ ಹೋಗಲಿ, ಅದೇ ಟಾಸ್ಕಿಗೆ ಅನಿಸುತ್ತೆ ಮೇ ಬಿ 4ನೇ ಟಾಸ್ಕಿಗೆ. 3 ಟಾಸ್ಕ್ ಕಂಪ್ಲೀಟ್ ಆಗಿತ್ತು ನಿನ್ನೆಗೆ. ಸೊ ಈ ಟಾಸ್ಕಿಗೆ ಯಾರ್ಯಾರನ್ನ ಅಂದರೆ ಯಾರ್ಯಾರು ಆಡಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡೋಕ್ಕೆ ನಮ್ರತಾ ಮತ್ತು ಸಂಗೀತ ಅವ್ರಿಗೆ ಕರೆದಿದ್ದಾರೆ. ಸೊ ಅದು ಕೂಡ ಒಂದು ಒಳ್ಳೆ ಕಾಲ್ ಅದು, ಯಾಕಂದರೆ ಸಂಗೀತ ಅವರು ಕೂಡ ಮೆನ್ಷನ್ ಮಾಡಿದರು, ಅಂದರೆ ಹೆಂಗಸರಿಗೂ ಯಾರು ಹೋಗ್ತಾ ಇಲ್ಲ ಅಂದ್ಬಿಟ್ಟು. ಸೊ ಅವರಿಬ್ಬರನ್ನ ಕರೆದ್ಬಿಟ್ಟು ನೀವು ಯಾರು ಆಡ್ತೀರಪ್ಪ ಆಡ್ಕೊಳ್ಳಿ ಅಂದ್ಬಿಟ್ಟು ಒಂದು ಬಿಗ್ ಬಾಸ್ ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ದಾರೆ. ಇವ್ರು ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲ್ಗಡೆ ಹೋಗುತ್ತೆ ಅದು. ಇಲ್ಲಿ ಅಂದರೆ ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ಗೆಸ್ ಅಂದರೆ ಹೇಳುವಾಗ ನಮ್ರತಾ ಅವರು ಸಂಗೀತ ಅವ್ರನ್ನ ಕೇಳ್ತಾರೆ, ಪ್ರತಾಪ್ನ ಸೆಲೆಕ್ಟ್ ಮಾಡೋಣವಾ ಬೇಡ ಅಂದ್ಬಿಟ್ಟು. ಬಿಗ್ ಬಾಸ್ ಅವ್ರು ಮುಂಚೆನೇ ಹೇಳಿರ್ತಾರೆ, ಅಂದರೆ ಗೇಮ್ ಯಾವುದು ಯಾವುದ್ರ ಬಗ್ಗೆ ಇರುತ್ತೆ, ಮತ್ತು ಅಂದರೆ ಅದಕ್ಕೆ ಬೇಕಾದಂಥ ಕ್ಯಾರೆಕ್ಟರ್ಸು ಮತ್ತು ಕ್ವಾಲಿಟೀಸ್ ಯಾವ್ದು ಇರುತ್ತೆ ಅಂದ್ಬಿಟ್ಟು. ಸೊ ಇದರಲ್ಲಿ ಮೇನಾಗಿ ಬ್ಯಾಲೆನ್ಸ್ ಮಾಡೋದಿದೆ ಅಂತ ಇದೆ. ಅಂದರೆ ಅದೇ ಹೇಳಿದ್ನಲ್ಲ, ಬಾಲು ಸಾಗಲಿ ಮುಂದೆ ಹೋಗಲಿ ಟಾಸ್ಕ್ ಹೆಸರದು. ಸೊ ಬಾಲ್ನ ಮೇ ಬಿ ಏನೋ ಕೈಲಿ ಹಿಡ್ಕೊಂಡು ಅಥವಾ ಯಾವ್ದಾದ್ರು ಬ್ಯಾಲೆನ್ಸ್ ಮಾಡಿಕೊಂಡು ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆ ತೊಗೊಂಡು ಹೋಗೋದಿರುತ್ತೆ. ಅದು ಮೇ ಬಿ ಅಂದರೆ ಯಾವ ಥರ 2-3 ಜನ ಸೇರ್ಕೊಂಡು ಮಾಡೋದಿರ್ಬೋದು, ಇಲ್ಲಾಂದರೆ ಒಬ್ಬರೇ ಕೂಡ ತೊಗೊಂಡೋಗಿ ಇನ್ನೊಬ್ರಿಗೆ ಪಾಸ್ ಕೊಡೋದು ಕೂಡ ಇರ್ಬೋದು. ಸೊ ಆ ಗೇಮ್ ಬಗ್ಗೆ ಕೂಡ ನಾನು ಅಪ್ಡೇಟ್ ಮಾಡ್ತೀನಂತೆ. ಅಪ್ಡೇಟ್ ಬೇಕಂತಂದರೆ ಈಗ ಅಂದರೆ ಈ ಗೇಮಲ್ಲಿ ಏನೇನಾಯಿತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ನಿನ್ನೆ ಅಂದರೆ ಯಾವ ಥರ ಲೈವಲ್ಲಿ ನೋಡಿದಾಗ ಗೊತ್ತಾಯಿತು ನನಗೆ ಏನು ಗೇಮ್ ಇದೆ, ಯಾರು ವಿನ್ ಆದರು ಅಂತೆಲ್ಲ. ಸೊ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಬೇಕಾ ನೆಕ್ಸ್ಟ್ ಮಾಡಿಬಿಟ್ಟು ಹಾಕ್ತೀನಂತೆ.
ಇದರಲ್ಲಿ ನಮ್ಮ ಸಂಗೀತ ಅವ್ರು ಹೇಳ್ತಾರೆ, ಪ್ರತಾಪ್ ಬೇಡ, ಯಾಕಂದರೆ ಅವ್ನು ಸ್ವಲ್ಪ ಪ್ಯಾನಿಕ್ ಆಗ್ತಾನೆ, ಸ್ವಲ್ಪ ಶಿವರ್ ಆಗ್ತಾನೆ. ಅಂದರೆ ಪ್ಯಾನಿಕ್ ಅಂದರೆ ಗೊತ್ತಲ್ವ, ಒಂಥರ ಯಾವ ಥರ ಇವಾಗ ಫುಲ್ ದಿಗ್ಭ್ರಮೆಯಿಂದ ಆಗ್ಬಿಡೋದು. ಸಡನ್ನಾಗಿ ಏನಾದರೂ ನಮ್ಮ ಅಂದರೆ ಇವಾಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ಸಡನ್ನಾಗಿ ನಮ್ಮ ಮೇಲೆ ಏನಾದರೂ ಬಸ್ ಬಂದುಬಿಟ್ರೆ ನಾವು ಯಾವ ಥರ ಪ್ಯಾನಿಕ್ ಆಗ್ತೀವಲ್ವ, ಈ ಬಂದಪ್ಪ ಅಂದ್ಬಿಟ್ಟು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಹಳ್ಳಿ ಭಾಷೆಲಿ ಹೇಳ್ಬೇಕಂತಂದರೆ ಏನು ಇವಾಗ ಅದು ದಿಗಿಲು ಬೀಳ್ತಾರೆ ಅಂತಾರಲ್ವ, ಸೊ ಅದನ್ನು ಪ್ಯಾನಿಕ್ ಅಂತ ಅಂದ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಇದನ್ನೇ ಅಂದರೆ ಅಲ್ಲಿ ಯಾರ್ಯಾರು ಸೆಲೆಕ್ಟ್ ಮಾಡುವಾಗ ಮಾತಾಡೋದನ್ನ ಟಿವಿಲಿ ತೋರಿಸ್ತಾ ಇರ್ತಾರೆ, ಪ್ರತಾಪ್ ನೋಡ್ತಾ ಇರ್ತಾನೆ. ಈಚೆ ಬಂದಮೇಲೆ ಕೇಳ್ತಾನೆ ಪ್ರತಾಪ್ ಅವ್ರಿಗೆ, ನಾನು ಯಾವಾಗ ಪ್ಯಾನಿಕ್ ಆದೆ ದೀದಿ ಅಂತೆಲ್ಲ. ಅವ್ರು ಹೇಳ್ತಾರೆ, ಪ್ರತಾಪ್ ನಿನಗೆ ಒಪ್ಕೊಳ್ಳೋಕ್ಕಾಗಲ್ಲ, ನೀನು ಗೇಮ್ ಆಡಬೇಕು ಅಂತ ಹೇಳ್ತೀಯ, ಬಟ್ ಬ್ಯಾಲೆನ್ಸ್ ಗೇಮ್ ಇರೋದ್ರಿಂದ ಮನೆಯವ್ರು ಎಲ್ಲರೂ ಕೂಡ ಗೊತ್ತು, ನೀನು ಆಡುವಾಗಲೂ ಕೂಡ ಎಲ್ಲರೂ ನೋಡಿದ್ದಾರೆ ಅಂದ್ಬಿಟ್ಟು ಅದು ಎಕ್ಸಾಂಪಲು ಅದು ರೀಸೆಂಟಾಗಿ ಬಾಲ್ ಟಾಸ್ಕ್ ಆಗಿರುತ್ತಲ್ಲ, ಅದು ಇದನ್ನು ಬಾಲಲ್ಲ, ಅದು ಚಕ್ರ ಎಸೆಯೋದು, ಅದ್ರ ಮೇಲೆ ನಡ್ಕೊಂಬರೋದು, ಅದನ್ನು ಹೇಳ್ತಾರೆ. ಇನ್ಫ್ಯಾಕ್ಟ್ ಅದರಲ್ಲಿ ಪ್ರತಾಪೇ ಅಂತೆ ಜಾಸ್ತಿ ಸಮಯ ತಗೊಂಡಿದ್ದು. ಅದೇ ಹೇಳಿದ್ನಲ್ಲ, ಪ್ರತಾಪ್ ಸ್ವಲ್ಪ ಹುಷಾರು ಕೂಡ ಇದ್ದಂಗೆ ಇದ್ದಿಲ್ಲ ಅವನಿಗೆ, ಅಂದರೆ ಅದು ಆ ದಿನವೂ ಕೂಡ ಸ್ವಲ್ಪ ಜಾಸ್ತಿ ತೊಗೊಂಡು ಟೈಮ್ ಮಾಡಿರ್ಬೋದು. ಅದನ್ನು ಇನ್ಫ್ಯಾಕ್ಟ್ ವಿನಯ್ ಮತ್ತು ಮೈಕಲ್ ಅವರು ಕೂಡ ಅದು ನೆಕ್ಸ್ಟ್ ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ನ ಸೆಲೆಕ್ಟ್ ಮಾಡುವಾಗ ಹೇಳ್ತಾರೆ. ಸೊ ಅದನ್ನು ಕೂಡ ಚೆನ್ನಾಗೇ ಇತ್ತು ಅನ್ಕೋತೀನಿ ಮೇ ಬಿ ನಾನು. ಅಂದರೆ ಆ ಟಾಸ್ಕಲ್ಲೂ ಆಡಿರೋದು ಒಂದು ಹತ್ರ ಹತ್ರ ಎಷ್ಟೊಂದು 4 ಲಕ್ಷ ಆ ಥರ ಬಂತು, ಓಕೆ. ಸೊ ಇದಾದಮೇಲೆ ಇದ್ರ ಆಮೇಲೆ ಪ್ರತಾಪ ಹೇಳ್ತಾನೆ, ಇವರು ಶಿವರಿಂಗ್ ಆಗ್ತಾನೆ, ಅದಕ್ಕೆ ನಾನು ಸೆಲೆಕ್ಟ್ ಮಾಡಬೇಡಿ, ಒಳ್ಳೇದಾಗುತ್ತೆ ಅಂದ್ಬಿಟ್ಟು. ಗೈಸ್ ಅದು ಕೂಡ ಒಂದು ತಕ್ಕ ಮಟ್ಟಿಗೆ ನಿಜಾನೇ, ಯಾಕಂದರೆ ಪ್ರತಾಪ್ ಸ್ವಲ್ಪ ಸ್ವಲ್ಪ ಪ್ಯಾನಿಕ್ ಆಗ್ತಾನೆ, ಅಂದರೆ ಅವ್ನು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಒಂದೊಂದು ಟೈಮಲ್ಲಿ. ಬಟ್ ಪ್ರತಾಪ್ನ ಕನ್ಸಿಡರ್ ಮಾಡಿದರೆ ಒಳ್ಳೇದಿರ್ತಾಯಿತ್ತು ಅಂತ ನನಗೂ ಕೂಡ ಅನಿಸುತ್ತೆ, ಯಾಕಂದರೆ ಅವ್ನು ಜಾಸ್ತಿ ಟಾಸ್ಕ್ನು ಆಡಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಜ್ಯೋತಿಷ್ ಅವ್ರು ಬಂದು ಹೋದ್ಮೇಲಿಂದ ಪ್ರತಾಪ್ ಮೂಡೇ ಒಂಥರ ಚೇಂಜ್ ಆಗಿದೆ, ಹುಷಾರಿಲ್ಲದೆ ಥರ ಆಯಿತು ಅವನಿಗೆ. ಸೊ ಅಂದರೆ ಇವಾಗ ಏನು ಗೊತ್ತಾ, ಪ್ರತಾಪ್ ಬಿಗ್ ಬಾಸ್ ಮನೇಲಿ ಇದಾನೋ ಇಲ್ವೋ ಅನ್ನೋದಲ್ಲ, ಅವನಿಗೆ ಟ್ರೀಟ್ಮೆಂಟ್ ಈಚೆ ಅಂದರೆ ಬಿಗ್ ಬಾಸ್ ಸೆಟ್ಟಿಂದ ಈಚೆ ಕರ್ಕೊಂಬಂದು ಸೊ ಟ್ರೀಟ್ಮೆಂಟ್ ಮಾಡಿ ಮತ್ತೆ ಬಿಟ್ಟಿದ್ದಾರೆ ಅಂತ, ಮತ್ತೆ ಮನೆ ಒಳಗಡೆ ಬಿಟ್ಟಿದ್ದಾರೆ ಸ್ವಲ್ಪ ನ್ಯೂಸ್ ಇದೆ. ಸೊ ಜ್ಯೋತಿಷ್ ಅವ್ರು ಬಂದು ಹೋದ್ಮೇಲೆ ಇದ್ದಾಗಿಂದನೂ ಅವನಿಗೆ ಅಷ್ಟೊಂದು ಮೂಡೇ ಸರಿನೇ ಇಲ್ಲ. ಅಂದರೆ ಏನು ಗೊತ್ತಾ, ಇವ್ ಮುಖ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಒಬ್ಬ ವ್ಯಕ್ತಿ ಅಂದರೆ ನಿಜವಾಗ್ಲೂ ಸಂತೋಷದಿಂದಿದ್ದಾನೋ ಇಲ್ಲ ಒಂಥರ ಫುಲ್ ಕಳೆನೇ ಇಲ್ವೋ ಅಂದ್ಬಿಟ್ಟು. ಇನ್ಫ್ಯಾಕ್ಟ್ ಸಂಗೀತ ಅವ್ರ ಜೊತೆ ಜಗಳ ಆಡುವಾಗಲೂ ಕೂಡ ಪ್ರತಾಪ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಾರ್ಮಲಾಗಿ ಅಂದರೆ ಜಾಸ್ತಿ ಮಾತಾಡೋದೆಲ್ಲ ಅದು ಬೇರೆ, ಬಟ್ ಮುಖ ನೋಡಿದ ತಕ್ಷಣ ಗೊತ್ತಾಗುತ್ತೆ ಮುಖದ ಮೇಲೆ ಕಳೆ ಇದೆಯೋ ಇಲ್ವೋ ಅಂದ್ಬಿಟ್ಟು. ಸೊ ಮೇ ಬಿ ಜ್ಯೋತಿಷ್ ಅವರಿಂದನೇ ಈ ಥರ ಆಗಿರ್ಬೋದು ಅಂತ ನನಗೂ ಅನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ, ಯಾರು ತಪ್ಪಿದ್ದು ಇದರಲ್ಲಿ? ನಮ್ರತ ಸಂಗೀತ ಸೆಲೆಕ್ಟ್ ಮಾಡದೇ ಇರೋದು ತಪ್ಪ ಅಥವಾ ಪ್ರತಾಪ್ ಕೇಳ್ತಾ ಇರೋದು ತಪ್ಪ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಗೈಸ್ ಪ್ರತಾಪ್ ಏನಾಯಿತು, ಪ್ರತಾಪ್ ಬಂದಿದ್ದಾನೋ ಮನೆಗೆ ಇಲ್ಲೋ, ಅಂದರೆ ವಾಪಸ್ ಮನೆಗೆ ಬಂದಿದ್ದಾನೋ ಇಲ್ವೋ, ಸೊ ಯಾವಾಗಿಂದ ಗೇಮ್ಗಳು ಆಡ್ತಾನೆ ಅವನು ಅಂದ್ಬಿಟ್ಟು ನಾನು ಕೂಡ ಅಂದರೆ ಒಂದು ಅಂದರೆ ನೆಕ್ಸ್ಟ್ ಅದಕ್ಕಂತ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಂತೆ. ಸೊ ನೋಡಿ ಎಂಜಾಯ್ ಮಾಡಿ ಗೈಸ್. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all.